Akashvani Ayushvani ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ಆಯುಷ್ವಾಣಿ.
ನಾನು ಡಾಕ್ಟರ್ ಬೊಮ್ಮಣ್ಣ ಎಸ್, ವೈದ್ಯಾಧಿಕಾರಿಗಳು, ಸರ್ಕಾರಿ ಆಯುರ್ವೇದ ಚಿಕಿತ್ಸಾಲಯ, ಅಬ್ಬೇನಹಳ್ಳಿ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ನನ್ನ ವಿಷಯ ನಿದ್ದೆ ಅಂತ, ಅಂದರೆ ಇಂಗ್ಲೀಷಲ್ಲಿ sleep ಅಂತ ಹೇಳ್ತೀವಿ. ದಿನನಿತ್ಯದ ದಿನಚರ್ಯದ ಕೊನೆಯ ಅಭ್ಯಾಸ ಅಥವಾ ಚಟುವಟಿಕೆ. ಆಹಾರ, ನೀರು ಹೇಗೆ ಶರೀರಕ್ಕೆ ಮುಖ್ಯವೋ ಅದೇ ರೀತಿಯಾಗಿ ನಿದ್ರೆಯೂ ಸಹ ಮಾನಸಿಕ ಸದೃಢತೆಗೆ ಬಹು ಮುಖ್ಯವಾದದ್ದು. ನಿದ್ದೆ ಅಂದರೆ ಇಲ್ಲಿ ಶರೀರ ಮತ್ತು ಮನಸ್ಸಿನ ಸುಪ್ತ ಸ್ಥಿತಿ, ಅಂದರೆ ರೆಸ್ಟ್ ಅಂತ ಕರಿತೀವಿ. ಈಗ ಶರೀರ ಮತ್ತು ನಮ್ಮ ಮನಸ್ಸು ಬೆಳಗ್ಗೆಯಿಂದ ರಾತ್ರಿಯವರೆಗೂ ಕೆಲಸದ ಪ್ರವೃತ್ತಿಯಲ್ಲಿ ತೊಡಗಿರುತ್ತದೆ. ಅದಕ್ಕೆ ನಾವು ಕೊಡುವ ಒಂದು ಗೌರವ ಅಥವಾ ಕಾಣಿಕೆ ಅಂದರೆ ಅದು ನಿದ್ದೆ ಅಂತ ನಾವು ಹೇಳ್ಬೋದು. ಜನಸಂಖ್ಯೆಯಲ್ಲಿ ಶೇಕಡ ಹತ್ತರಷ್ಟು ನಿದ್ರಾಹೀನತೆಯಿಂದ ಬಳಲುತ್ತಿದ್ದಾರೆ. ವೃದ್ಧರಲ್ಲಿ ಹತ್ತರಲ್ಲಿ ಇಬ್ಬರು ಕಾಣಸಿಗುತ್ತಾರೆ. ನಿದ್ದೆಯಲ್ಲಿ ವಿಧಗಳು ನಾವು ನೋಡ್ತಾ ಹೋದ್ರೆ ಸ್ವಾಭಾವಿಕ ನಿದ್ದೆ, ಅತಿ ನಿದ್ದೆ, ನಿದ್ದೆ ಇಲ್ಲದೆ ಇರುವುದು, ಅನುಚಿತ ನಿದ್ದೆ. ನಮಗೆ ಬೇಕಾಗಿರುವುದು ಸ್ವಾಭಾವಿಕ ನಿದ್ದೆ. ಸೂರ್ಯ ಅಸ್ತದ ನಂತರ ಬೇಗನೆ ಊಟ ಮುಗಿಸಿ ತುಸು ಕಾಲ್ನಡಿಗೆಯ ನಂತರ ಒಂದು ತಾಸು ಬಿಡುವು ಮಾಡಿಕೊಂಡು ಏಳು ಅಥವಾ ಏಳುವರೆಗೆ ಊಟ ಮುಗಿಸಿಕೊಂಡು ಎಂಟು ಅಥವಾ ಎಂಟುವರೆಗೆ ನಿದ್ದೆಯಲ್ಲಿ ನಾವು ತೊಡ್ಕೊಳ್ಳೋದು. ಮಲಗುವ ಕೋಣೆ ಹೇಗಿರ್ಬೇಕಂದ್ರೆ ಕತ್ತಲೆ ಆಗಿರಬೇಕು, ಯಾವುದೇ ಬೆಳಕು ಸೂಸುವ ವಸ್ತು ಇರಬಾರದು, ನಿಶಬ್ದತೆಯಿಂದ ಕೂಡಿರಬೇಕು. Mobile, T V, computer, zero bulb ಸಹ ಇರಬಾರದು. ಕತ್ತಲಿನಲ್ಲಿ ನಮ್ಮ ಮೆದುಳಿನಲ್ಲಿ ಮೆಲೋಟೋನಿನ್ ಎನ್ನುವ ಹಾರ್ಮೋನ್ ಬಿಡುಗಡೆಯಾಗುತ್ತದೆ. ಇದನ್ನು sleep ಹಾರ್ಮೋನ್ ಅಂತ ಕರಿತೀವಿ. ನಿದ್ದೆ ಮಾಡಲಿಕ್ಕೆ ಅನುಕೂಲವಾದಂಥದ್ದು. ಅದೇ ರೀತಿಯಾಗಿ ರಕ್ತದೊತ್ತಡ, ಉದ್ವೇಗ, ಖಿನ್ನತೆ, ಒತ್ತಡವನ್ನು ನಿಗ್ರಹಿಸುವಂತಹ ಹಾರ್ಮೋನು. ಬಲಭಾಗಕ್ಕೆ ಎಡಭುಜ ಮೇಲೆ ಮಾಡಿ ಮಲಗುವುದು ಸೂಕ್ತ. ಸ್ವಾಭಾವಿಕ ನಿದ್ದೆ ಹೊರತಾಗಿ ಅತಿ ನಿದ್ರೆ ಅಂದ್ರೆ ಅತಿ ಹೆಚ್ಚಿನ ಸಮಯ ಮಲಗೋದು. ಅನುಚಿತ ನಿದ್ದೆ ಅಂದ್ರೆ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಮಲಗೋದು. ಅನಿದ್ರ ಅಂದ್ರೆ ನಿದ್ದೆ ಬರದೇ ಇರುವುದು. ಸ್ವಾಭಾವಿಕ ಮತ್ತು ಅಸ್ವಾಭಾವಿಕ ಬಗ್ಗೆ ನಮ್ಮ ಆಯುರ್ವೇದದ ಪಿತಾಮಹರಾದಂತಹ ಚರಕರು ಹೀಗೆ ಹೇಳ್ತಾರೆ: ನಿದ್ರಾಯತ್ತಂ ಸುಖಂ ದುಃಖಂ ಕಾರ್ಶ್ಯಂ ಬಲಾಬಲಂ ವೃಷತಾ ಕ್ಲಿಬತ ಜ್ಞಾನಂ ಅಜ್ಞಾನಂ ಜೀವಿತಂ ಅಂತ ಹೇಳ್ತಾರೆ. ಅಂದ್ರೆ ನಿದ್ದೆಯಿಂದ ಸುಖ, ಪೋಷಣೆ, ಬಲ, ಪುರುಷತ್ವ, ಜ್ಞಾನ, ರೋಗ ನಿರೋಧಕ ಶಕ್ತಿ, ಉತ್ತಮ ಜೀವನ ದೊರೆತರೆ ಅಸ್ವಾಭಾವಿಕ ನಿದ್ರೆಯಿಂದ ದುಃಖ, ಕುಪೋಷಣೆ, ಅಬಲ, ಅಜ್ಞಾನ, ನಪುಂಸಕತ್ವ, ಮರಣವೂ ಸಹ ಲಭಿಸುವುದು ಅನ್ನುವುದು ಈ ಶ್ಲೋಕದ ಅರ್ಥವಾಗಿರುತ್ತದೆ. ಅಸ್ವಾಭಾವಿಕ ನಿದ್ರೆಗೆ ಕಾರಣಗಳು ನೋಡ್ತಾ ಹೋದ್ರೆ ಒತ್ತಡ, ಉದ್ವೇಗ, ಧೂಮಪಾನ, ಮದ್ಯಸೇವನೆ, ಅತಿಯಾದ ಮೊಬೈಲ್ ಬಳಕೆ, ನಿರಾಯಾಸದಾಯಕ ಜೀವನ ಇವೆಲ್ಲವುಗಳು. ಅಡ್ಡ ಪರಿಣಾಮಗಳು ಏನಾಗ್ತವೆ ನಿದ್ರೆ ಇಲ್ಲ ಅಂತಂದ್ರೆ? ಇಲ್ಲಿ ಚರಕರು ಹೇಳ್ತಾರೆ, ನಿದ್ರಾ ನಶಾದ ಅಂಗಮರ್ದ ಶಿರೋಗೌರವ ಜೃಂಭಿಕ ಜಾಡ್ಯ ಗ್ಲಾನಿ ಭ್ರಮಾಪಕ್ತಿ ತಂದ್ರ ರೋಗಶ್ಚ ವಾತಜಃ. ಅಂದ್ರೆ ತುಂಬಾ ಮೈಕೈ ನೋವು, ತಲೆಭಾರ, ಅತಿಯಾದ ಆಕಳಿಕೆ, ಅಲಸ್ಯ, ದಣಿವು, ಮೂರ್ಖತ್ವ, ಹಸಿವು ಇಲ್ಲದೆ ಇರುವುದು, ಭ್ರಮ, ಖಿನ್ನತೆ, ರಕ್ತದೊತ್ತಡ, ಮಧುಮೇಹ, ಅನೇಕ ಮಾನಸಿಕ ಕಾಯಿಲೆಗಳು ಸಹ ಬರುತ್ತವೆ. ಇದಕ್ಕೆ ಪರಿಹಾರ ಉಪಾಯಗಳು ಏನು ಅಂತ ನೋಡೋದಾದ್ರೆ, ಮಲ್ಕೊಂಡೆ ಮಾಡ್ತಕ್ಕಂಥವು ಕೆಲವು ಶವಾಸನ, ಪ್ರಾಣಾಯಾಮ, ಉಸಿರು ತೆಗೆದುಕೊಳ್ಳುವುದು ಅಥವಾ ಉಸಿರನ್ನು ದೀರ್ಘವಾಗಿ ತೆಗೆದುಕೊಳ್ಳುವುದು, ತಡೆಯುವುದು ಮತ್ತು ನಿಧಾನವಾಗಿ ಉಸಿರನ್ನು ಬಿಡೋದು, ಇದು ಮಾಡಬಹುದು. ನೆಕ್ಸ್ಟ್ ಭ್ರಾಮರಿ ಪ್ರಾಣಾಯಾಮ, ಇದೊಂಥರ ಬೂಸ್ಟ್ ಡೋಸ್ ಇದ್ದಂಗೆ, ಇದನ್ನು ಸಹ ಮಾಡಬಹುದು. ಹೇಗೆ? ಕಣ್ಣು ಕಿವಿ ಮುಚ್ಕೊಂಡು ಓಂಕಾರವನ್ನು ಉಚ್ಚರಿಸುವುದು, ಕೊಬ್ಬರಿ ಎಣ್ಣೆಯಿಂದ ಪಾದವನ್ನು ಅಭ್ಯಂಗ ಅಂದ್ರೆ ಮಸಾಜ್ ಮಾಡಿಕೊಂಡು ಮಲಗುವುದು, ಇವು ಸರಳ ಉಪಾಯಗಳು. ನಿದ್ರೆಗೆ ಅನುಕೂಲವಾದಂತಹ ಆಹಾರ ನಾವು ನೋಡ್ತಾ ಹೋದ್ರೆ ಹಿತ ಮಿತ ಆಹಾರ, ಊಟದಲ್ಲಿ ಹಾಲು, ಮೊಸರು, ತುಪ್ಪ ಉಪಯೋಗಿಸುವುದು. ಚಿಕಿತ್ಸಾ ರೂಪದಲ್ಲಿ ನಿದ್ರಾಹೀನತೆಗೆ ಶಮನ ಔಷಧಿಗಳನ್ನು ನಾವು ನೋಡೋದಾದ್ರೆ ಅಂದ್ರೆ ವೈದ್ಯರ ಅಪ್ಪಣೆ ತುಂಬಾ ಮುಖ್ಯವಾಗುತ್ತೆ. ಅಶ್ವಗಂಧಾದಿ ಕಲ್ಪಗಳು, ಜಟಮಾಂಸಿ ಕಲ್ಪಗಳು, ತಗರಾದಿ ಕ್ವಾತ, ಸರ್ಪಗಂಧಾದಿ ಕ್ವಾತ ಮುಂತಾದವುಗಳು. ನಿದ್ರಾಹೀನತೆಗೆ ನಮ್ಮ ಆಯುಷ್ ಆಸ್ಪತ್ರೆಗಳಲ್ಲಿ ವಿಶೇಷ ಚಿಕಿತ್ಸೆಗಳು ಲಭ್ಯ. ಅಭ್ಯಂಗ ಅಂದ್ರೆ ಮಸಾಜ್ ಮಾಡೋದು, ಸ್ವೇದನ ಸ್ಟೀಮ್ ಅಂತ ಕರಿತೀವಿ, ಶಿರೋಅಭ್ಯಂಗ ಅಂದ್ರೆ ಹೆಡ್ ಮಸಾಜ್, ಶಿರೋಧಾರ ಅಂದ್ರೆ ನಿರ್ದಿಷ್ಟವಾದ ಎತ್ತರದಲ್ಲಿ ತಲೆಭಾಗಕ್ಕೆ ನಿರ್ದಿಷ್ಟವಾದ ತೈಲವನ್ನು ಬಿಡುವುದು ಅಂತ ಅರ್ಥ. ಇನ್ನೊಂದು ಅಕ್ಷಿತರ್ಪಣ ಅಂದ್ರೆ ಕಣ್ಣಿನ ಸುತ್ತ ಉದ್ದಿನ ಹಿಟ್ಟನ್ನು ಇಟ್ಬಿಟ್ಟು ತೈಲವನ್ನು ಹಾಕುವುದು ಮುಂತಾದವುಗಳು. ಕೆಲವರು ನಿದ್ದೆ ಬಾರದೆ ಇದ್ರೆ ನಿದ್ರೆ ಮಾತ್ರೆನೂ ತಗೊಳ್ತಾರೆ, ಅಮಲು ನಿದ್ದೆ ಅಂತ ಕರಿತೀವಿ. ಇದಕ್ಕೆ ನಾವು ಅಡಿಕ್ಷನ್ ಆಗ್ತೀವಿ ಮತ್ತೆ ಸೈಡ್ ಎಫೆಕ್ಟ್ಸ್ ಕೂಡ ತುಂಬಾ ಇರ್ತವೆ. ಧನ್ಯವಾದಗಳು.
ಆಯುಷ್ ವಾಣಿ ಪ್ರಾಯೋಜಿತ ಕಾರ್ಯಕ್ರಮ ಕೇಳಿದಿರಿ. ಮಾಹಿತಿ ನೀಡಿದವರು ಚಿತ್ರದುರ್ಗ ಜಿಲ್ಲೆ ಅಬ್ಬೇನಹಳ್ಳಿಯ ಸರ್ಕಾರಿ ಆಯುರ್ವೇದ ಚಿಕಿತ್ಸಾಲಯದ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಬೊಮ್ಮಣ್ಣ ಎಸ್ ಅವರು. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ಈ ಕಾರ್ಯಕ್ರಮ akashvanibengaluru ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.